ಹಿಂದೂಗಳೇ, ನಾವೆಷ್ಟು ಮೂರ್ಖರು. ಹಿಂದೂಸ್ತಾನದ ಮೇಲೆ ಮುಸ್ಲಿಂ ದಾಳಿಕೋರರು ಆಕ್ರಮಣ ಮಾಡಿದಾಗ ಸುಮ್ಮನಿದ್ದೆವು. ಕ್ರೈಸ್ತರಾದ ಬ್ರಿಟಿಷರು ದಾಳಿ ಮಾಡಿದಾಗಲೂ ಸುಮ್ಮನಿದ್ದೆವು. ಈಗ ಅವರಿಬ್ಬರ ಮಿಶ್ರ ತಳಿಗಳಾದ ಕಮ್ಯುನಿಸ್ಟರು ನಮ್ಮ ಮೇಲೆ ಬೌದ್ಧಿಕ ದಾಳಿ ಮಾಡುತ್ತಿರುವಾಗಲೂ ಸುಮ್ಮನಿದ್ದೇವೆ. ಸೇಮ್ ಟು ಸೇಮ್ ಮಾನಸಿಕ ಅಸ್ವಸ್ಥರಂತೆ. ಹೌದು, ಹಿಂದೂ ಧಾರ್ಮಿಕ ಕ್ಷೇತ್ರ, ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳ ಮೇಲೆ ಈ ಗೋಸುಂಬೆಗಳು ನಡೆಸುತ್ತಿರುವ ದಾಳಿ ಇದೇ ಮೊದಲಲ್ಲ, ಇದೇ ಕೊನೆಯೂ ಆಗುವುದಿಲ್ಲ. ಮುಸ್ಲಿಂ ಪ್ರೇರಿತ ಕಮ್ಯುನಿಸ್ಟರು ಈ ಮೊದಲು ಕಂಚಿಯ ಶಂಕರ ಮಠದ ಮೇಲೆ ದಾಳಿ ಮಾಡಿದ್ರು, ರಾಮಚಂದ್ರಪುರ ಮಠದ ಮೇಲೆ ದಾಳಿ ಮಾಡಿದ್ರು, ಈಶಾ ಫೌಂಡೇಶನ್ ಮೇಲೆ ದಾಳಿ ಮಾಡಿದ್ರು. ಕೊನೆಗೆ ಬುರ್ಖಾ ಹಾಕಿದ ಮುಸ್ಲಿಂ ಮಹಿಳೆ ಶಬರಿಮಲೆ ದೇವಸ್ಥಾನದ ಮೇಲೆ ದಾಳಿ ಮಾಡಿದ್ಲು. ಈ ಎಲ್ಲ ಪ್ಯಾಟರ್ನ್ ಅನ್ನು ಹಿಂದೂಗಳು ಅರ್ಥ ಮಾಡಿಕೊಳ್ಳಬೇಕು. ಈ ಯಾವ ಪ್ರಕರಣಗಳಲ್ಲೂ ಆರೋಪ ಸಾಬೀತಾಗಿಲ್ಲ. ಆದರೂ ಕಮ್ಯುನಿಸ್ಟರು ಗೆದ್ರು. ಹೇಗೆ ಗೊತ್ತೇ? ಹಿಂದೂಗಳ ಧಾರ್ಮಿಕ ಕೇಂದ್ರಗಳ ಮೇಲಿನ ಹಿಂದೂಗಳ ಶ್ರದ್ಧೆಯನ್ನು, ಭಕ್ತಿಯನ್ನು ಕಡಿಮೆಗೊಳಿಸುವಲ್ಲಿ ಸಫಲರಾದರು. ಇದೀಗ ಧರ್ಮಸ್ಥಳದ ಮೇಲೆ ಅವರು ಮಾಡುತ್ತಿರುವುದು ಇದನ್ನೇ. ಆರೋಪ ಮಾಡುತ್ತಿರುವುದರಿಂದ ಕಮ್ಯುನಿಸ್ಟರು, ಕೆಲ ಮುಸ್ಲಿಮರು ಕಳೆದುಕೊಳ್ಳಬೇಕಾಗಿರುವುದು ಏನೂ ಇಲ್ಲ. ಧರ್ಮಸ್ಥಳದ ವಿರುದ್ಧ ಕಮ್ಯುನಿಸ್ಟರು, ಎಸ್ಡಿಪಿಐ, ಪಿಎಫ್ಐ ಹಾಗೂ ಬಹುತೇಕ ಮುಸ್ಲಿಮರು ಒಗ್ಗಟ್ಟಾಗಿರೋದನ್ನ ಹಿಂದೂಗಳು ಯಾಕೆ ಅರ್ಥ ಮಾಡ್ಕೋತಿಲ್ಲ? ಕೇವಲ ಕರ್ನಾಟಕ ಎಸ್ಡಿಪಿಐ ಕಾರ್ಯಕರ್ತರಲ್ಲದೆ ಕೇರಳ, ಆಂಧ್ರಪ್ರದೇಶ ಹಾಗೂ ತೆಲಂಗಾಣದ ಕಾರ್ಯಕರ್ತರು ಧರ್ಮಸ್ಥಳದ ಮೇಲೆ ಮುಗಿಬಿದ್ದಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ ಅವರ ಯಾವ ಕುಕೃತ್ಯಕ್ಕೂ ಅವಕಾಶ ದೊರಕುತ್ತಿಲ್ಲ. ಲವ್ ಜಿಹಾದ್, ಮತಾಂತರವೂ ಸಾಧ್ಯವಾಗುತ್ತಿಲ್ಲ. ಈ ಎಲ್ಲ ಕುಕೃತ್ಯಗಳಿಂದ ಈ ಭಾಗದ ಜನತೆಯ ಜೊತೆ ಬಂಡೆಯಾಗಿ ನಿಂತದ್ದು ಧರ್ಮಸ್ಥಳ. ಈ ಭಾಗದ ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರ ಮಾಡಿದ ಹಿಂದೂ ಧರ್ಮ ರಕ್ಷಕನಾಗಿ ನಿಂತದ್ದು ಧರ್ಮಸ್ಥಳ. ಇನ್ನು ತಲೆಮಾಸದ ಯೂಟ್ಯೂಬರ್ ಸಮೀರ್, ಪಾಕಿಸ್ತಾನ್ ಜಿಂದಾಬಾದ್ ಎಂದಿದ್ದ ಅಮೂಲ್ಯ ಲಿಯೋಣಲ ಸ್ನೇಹಿತೆ ನಜ್ಮಾ ನಜೀರ್ ಅವರ ಮಾತು ಕೇಳುವ ದುಸ್ಥಿತಿ ಹಿಂದೂಗಳಿಗೆ ಬಂತೆ. ಹಿಂದೂ ಸಂಸ್ಕೃತಿಯ ವಿರೋಧಿ ಮನಸ್ಥಿತಿ ಹೊಂದಿರುವ ಪತ್ರಿಕೆಗಳು, ಸುದ್ದಿ ವಾಹಿನಿಗಳು ಹಾಗೂ ಡಿಜಿಟಲ್ ಮಾಧ್ಯಮಗಳು ಸೃಷ್ಟಿಸಿರುವ ಕಪೋಲ ಕಲ್ಪಿತ ಸುದ್ದಿಗಳನ್ನು ನಂಬುವ ದುರ್ಗತಿ ಬಂದು ತಲುಪಿದುವ. ಶ್ರೀ ಮಂಜುನಾಥನ ಮೇಲೆ ನಮ್ಮ ಆರೋಪ ಅಲ್ಲ ಅಂತಾರೆ. ಹಾಗೆಯೇ ಸೌಜನ್ಯಳನ್ನು ಮಂಜುನಾಥ ಕಾಪಾಡಲಿಲ್ಲ ಎಂದು ಬೊಗಳ್ತಾರೆ. ಇವರ ಗೋಸುಂಬೆತನದ ನಾಟಕ ಅರ್ಥ ಮಾಡಿಕೊಳ್ಳದಷ್ಟು ಮೂರ್ಖರಾದೆವ. ಬಾಯಿ ಬಿಟ್ರೆ ಸಾಕ್ಷಿ ಇದೆ ಎನ್ನುವ ಬಾಯಿ ಬಡುಕರು ಯಾಕೆ ಇದುವರೆಗೂ ಒಂದೇ ಒಂದು ಸಾಕ್ಷಿಯನ್ನು ಕೋರ್ಟಿಗೆ ಕೊಟ್ಟಿಲ್ಲ? ಇವರೆಲ್ಲರ ಉದ್ದೇಶ ಯಾರಿಗೂ ನ್ಯಾಯ ಕೊಡಿಸುವುದಲ್ಲ, ಮಂಜುನಾಥನ ಮೇಲಿನ ಹಿಂದೂಗಳ ಭಕ್ತಿ ಇನ್ನಿಲ್ಲದಂತೆ ಮಾಡುವುದು. ಹಿಂದೂಗಳೇ, ಇದು ನಾವೆಲ್ಲ ಎಚ್ಚರವಾಗುವ ಸಮಯ. ಧರ್ಮದ್ರೋಹಿಗಳ ವಿರುದ್ಧ ಬಂಡೇಳುವ ಸಮಯ.
ನಾವೆಲ್ಲರೂ ಒಗ್ಗಟ್ಟಾಗೋಣ. ನಮ್ಮ ದೇವಸ್ಥಾನಗಳ ಮೇಲೆ ನಡೆಯುತ್ತಿರುವ ಷಡ್ಯಂತ್ರ ಕುತಂತ್ರವನ್ನು ಹೊಡೆದುರುಳಿಸೋಣ.